Welcome to Sukum Fashions. ಇವತ್ತು ನಾನು ಒಂದೇ ಥರ ಅಳತಿನ 3ರಿಂದ 4 ಬ್ಲೌಸ್ ಕೊಟ್ಟಾಗ ನಾವು ಯಾವ ಥರ ಕಟಿಂಗ್ ಮಾಡೋದಂತ ಇವತ್ತು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ಥರ ಕಟಿಂಗ್ ಮಾಡೋದಂತ. ನಾವಿಲ್ಲಿ ಫಸ್ಟ್ ಏನೈತಿ ಲೈನಿಂಗನ್ನ ನೀಟಾಗಿ ಐರನ್ ಮಾಡಿ ಇಟ್ಕೋಬೇಕಾಗತ್ತೆ. ನಮಗೆ ನೋಡಿ ಇಲ್ಲ ಕೆಳಗೊಂದು ಮೇಲೊಂದು 2 ಪೀಸ್ ಇದೆ. ಹಾಗೆ ನಾವು ಇಲ್ಲಿ 3 ಪೀಸ್ ಬೇಕಿದ್ರೆ ಹಾಕ್ಕೋಬೋದು. ನಾನಿವಾಗ ಒಂದು ಪೀಸ್ ಮೆಜರ್ಮೆಂಟ್ ಯಾವ ಥರ ಐತಿ ಅದನ್ನ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಕಟಿಂಗ್ ಮಾಡಿದ ಮೇಲೆ ನಾವೇನು ಕಟಿಂಗ್ ಮಾಡಿ ಇಟ್ಕೊಂಡಿರ್ತೇವಲ್ಲ ಅದೇ ಮೆಜರ್ಮೆಂಟನ್ನು ಇವಾಗ ನಾವು ಇಟ್ಬಿಟ್ಟು ಯಾವ ಥರ ಕಟಿಂಗ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇಲ್ಲಪ್ಪ ಅಂದ್ರೆ 3 ಪೀಸನ್ನು ಇಟ್ಬಿಟ್ಟು ಮೆಜರ್ಮೆಂಟ್ ಹಾಕಿ ಕಟ್ಟಿಂಗ್ ಆ ಥರನೂ ಮಾಡ್ಬೋದು. ನಾನಿಲ್ಲಿ ಫಸ್ಟಿಗೆ ಒಮ್ಮೆ 3 ಬ್ಲೌಸ್ ಮಾಡಿ ಮತ್ತು ಹೆಚ್ಚು ಕಡಿಮೆ ಆದ್ರೆ ಸಮಸ್ಯೆ ಆಗುತ್ತಂತೇಳಿ ನಾನಿಲ್ಲಿ ಏನು ಮಾಡಿದ್ದೀನಿ, ಒಂದು ಪೀಸ್ ಏನೈತಲ್ಲ ಅದನ್ನು ಫಸ್ಟ್ ಕರೆಕ್ಟ್ ಮೆಜರ್ಮೆಂಟ್ ಕಟಿಂಗ್ ಮಾಡ್ಕೊಂಬಿಟ್ಟು ಅದ ಮೆಜರ್ಮೆಂಟ್ ಇಟ್ಟು ಇನ್ನೂ 2 ಪೀಸ್ ಇರ್ತಾವಲ್ಲ ಅದ್ರ ಮೇಲೆ ಇಟ್ಬಿಟ್ಟು ಈ ಥರ ನೋಡಿ ಔಟ್ಲೈನ್ ಯಾವ ಥರ ನಾನು ಕಟಿಂಗ್ ಮಾಡಿ ತೋರಿಸಿದ್ದೀನಿ ಅಂತ. ಇವಾಗ ಹಿಂಭಾಗ ಟ್ಯಾಕ್ಸ್ ಏನಿರ್ತಲ್ಲ ಅಲ್ಲಿಗೆ 3 ಪೀಸ್ ಇಟ್ಬಿಟ್ಟು ಕಚ್ಚಾಕೊಳ್ಳೋಣ. ಹಾಗೆ ಹಿಂಭಾಗ ನೆಕ್ ಏನಿರ್ತಲ್ಲ ಅಲ್ಲಿಗೆ ಒಂದು ಕಚ್ಚಾಕೊಳ್ಳೋಣ. ಆಮೇಲೆ ಏನೈತಲ್ಲ ನಾವು ಸ್ಟಿಚ್ಚಿಂಗಿಗೆ ಒಂದು 2 ಇಂಚ್ ಎಕ್ಸ್ಟ್ರಾ ಬಿಟ್ಟಿರ್ತೇವಲ್ಲ ಅಲ್ಲಿಗೆ ಒಂದು ಈ ಥರ ಕಚ್ ಹಾಕೋಬೇಕಾಗತ್ತೆ. ಅಂದ್ರೆ ನಮ್ಗೆ ಒಂದೇ ಅಳತಿಗೆ ಮಾರ್ಕ್ ಮಾಡ್ಕೋಕೆ ನಮ್ಗೆ ಈಜಿ ಆಗುತ್ತೆ. ಇವಾಗ ಹಿಂಭಾಗ ನೆಕ್ ಏನಿರ್ತಲ್ಲ ಅದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಬಿಟ್ಟು ಮೇಲಿಂದ ಏನೈತಲ್ಲ ಒಂದು ಪೀಸ್ ಇದನ್ನ ತೆಗೆದು ಬಿಡೋಣ. ನೋಡಿ ಈ ಥರ ತೆಗೆದ್ಬಿಟ್ಟು ನೋಡಿ ಇಲ್ಲಿ 3 ಬ್ಲೌಸ್ ನಾವು ಈ ಥರ ಮಾಡೋದ್ರಿಂದ ನಮ್ಗೆ ಪದೇ ಪದೇ ನಾವು ಮೆಜರ್ಮೆಂಟ್ ಮಾಡಿ ಕಟಿಂಗ್ ಮಾಡೋದು ಟೈಮ್ ನಮ್ಗೆ ತುಂಬ ಸೇವ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಈ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೇನೆ ನೋಡಿ. ಇದು ಒಂದು ಅಳತಿ ಇದ್ದಾಗ ನಾವು ಈ ಥರ ಮಾಡ್ಕೊಂಬಿಟ್ರೆ ನಮ್ಗೆ ಸ್ಟಿಚಿಂಗ್ ಮಾಡೋಕೆ ತುಂಬ ಈಸಿ ಆಗುತ್ತೆ. ಯಾಕಂದ್ರೆ ನಮ್ಗೆ ಕಟಿಂಗ್ ಮಾಡೋಕೆ ತುಂಬಾ ಟೈಮ್ ಹೋಗುತ್ತೆ, ಸ್ಟಿಚಿಂಗ್ ಮಾಡೋಕೆ ಎಷ್ಟು ಹೋಗುತ್ತೆ ಅಷ್ಟು ಕಟಿಂಗ್ ಮಾಡೋಕೆ ಟೈಮ್ ಹೋಗುತ್ತೆ. ಯಾಕಂದ್ರೆ ನಾವು ಪ್ರತಿಯೊಂದನ್ನು ಮೆಜರ್ಮೆಂಟ್ ಅಳತಿ ಮಾಡ್ಕೊಂಡು ಕಟಿಂಗ್ ಮಾಡಬೇಕಲ್ಲ. ಹಾಗಾಗಿ ಈಗ ಒಂದು ಅಳತಿ ಕೊಟ್ಟಾಗ ಈ ಥರ ಮಾಡೋದ್ರಿಂದ ನಮ್ಗೆ ತುಂಬಾ ಟೈಮ್ ಸೇವ್ ಆಗುತ್ತೆ. ನೋಡಿ ನಾವು ಏನು ಕಚ್ ಹಾಕೊಂಡಿರ್ತೇವಲ್ಲ ಅಲ್ಲಿಗೆ 5 ಇಂಚಿಗೆ ನಾವು ಹಿಂಭಾಗ ಟ್ಯಾಕ್ಸ್ ಹಿಡ್ಕೋಣ. ಹಾಗೆ ನೆಕ್ ಮೆಜರ್ಮೆಂಟ್ ಯಾವ ಥರ ಮಾಡೋದಂತ ತೋರಿಸಿದ್ದೀನಿ. ಹಾಗೆ ಎಕ್ಸ್ಟ್ರಾ 2 ಇಂಚು ನಾವೇನು ಅಲ್ಲಿ ಕಚ್ ಹಾಕೊಂಡಿರ್ತೇವಲ್ಲ ಅಲ್ಲಿ ಬಿಡಬೇಕಾಗತ್ತೆ. ಈ ಥರ ಮಾರ್ಕ್ ಮಾಡಿಬಿಟ್ಟು ಕೆಳಗೊಂದು ಅರ್ಧ ಇಂಚಿಗೆ ನಾವು ಏನು ಸ್ಟಿಚ್ಚಿಂಗಿಗೋಸ್ಕರ ಬಿಡ್ತೇವಲ್ಲ ಅಲ್ಲಿಗೆ ಒಂದು ಈ ಥರ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಇಷ್ಟು ಮಾಡ್ಕೊಂಬಿಟ್ರೆ ನಮ್ಗೆ ಇವಾಗ ಹಿಂಭಾಗ ಕಟ್ಟಿಂಗ್ ರೆಡಿ ಆಯಿತು. ಅದೇ ಥರನೇ ಇನ್ನೊಂದು ಪೀಸ್ ಏನಿರುತ್ತಲ್ಲ ಅದನ್ನು ನೆಕ್ ಬ್ರಾಡ್ ಯಾವ ಥರ ನಾವು ಮಾರ್ಕ್ ಮಾಡಿರ್ತೇವಲ್ಲ ಅದೇ ಥರನ ಈ ಥರ ಲೈನ್ ಹಾಕಿಬಿಟ್ಟು ನೋಡಿ ವೇಸ್ಟ್ ಎಷ್ಟೈತಲ್ಲ ಅಲ್ಲಿಗೆ ಲೈನ್ ಹಾಕೋಣ. ಹಾಗೆ ಹಿಂಭಾಗ ಟೆಕ್ಸ್ 5 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಈ ಥರ ನೆಕ್ಕಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಆ ಕಡೆ ಕಾಲು ಇಂಚ್ ಈ ಕಡೆ ಕಾಲು ಇಂಚ್ವರೆಗೂ ಈ ಥರ ಮಾರ್ಕ್ ಮಾಡ್ಕೊಳ್ಳೋಣ. ಅಂದ್ರೆ ನಮ್ಗೆ ಸ್ಟಿಚಿಂಗ್ ಮಾಡೋಕೆ ತುಂಬಾ ಈಸಿ ಆಗುತ್ತೆ. ಎಕ್ಸ್ಟ್ರಾ ಕೆಳಗೆ ಒಂದು ಅರ್ಧ ಇಂಚ್ ನಾವೇನು ಸ್ಟಿಚಿಂಗ್ ಮಾಡೋಕೆ ಈ ಥರ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇದೇ ಥರನ ನಾವು ಇವಾಗ 3 ಪೀಸನ್ನು ಮಾರ್ಕಿಂಗ್ ಆಯಿತು. ಎಷ್ಟು ಬೇಗ ನಮ್ಗೆ ಕಟಿಂಗ್ ಅನ್ನೋದು ರೆಡಿ ಆಯ್ತಂತ. ಇವಾಗ ನೆಕ್ಸ್ಟ್ ಏನೈತಲ್ಲ, ಮುಂಭಾಗನ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ಈಗ ನಾವು ಮುಂಭಾಗ ಏನು ಕಟ್ ಮಾಡ್ಕೊಂಡಿರ್ತೇವಲ್ಲ ಒಂದು ಪೀಸನ್ನು, ಆ ಕಟ್ ಮಾಡ್ಕೊಂಡಿರೋ ಪೀಸನ್ನು ಏನೈತಲ್ಲ ನಾವು ಲೈನಿಂಗ್ ಇದು 2 ಪೀಸ್ ನಾನು ಮಡಚಿ ಹಾಕ್ತಾಯಿದ್ದೀನಿ. ಇದು ನೀಟಾಗಿ ಐರನ್ ಮಾಡ್ಕೊಂಬಿಟ್ಟು ನೋಡಿ, ನಾವು ಮುಂಭಾಗ ಏನು ಕಟ್ ಮಾಡ್ಕೊಂಡಿರ್ತೇವಲ್ಲ ಅದನ್ನ ಸೇಮ್ ಅದೇ ಥರನ ಇಟ್ಕೋಬೇಕಾಗತ್ತೆ. ಇಲ್ಲಿ ನಾವು ಒಂದೇ ಪೀಸ್ ಇಟ್ಕೊಂಡು ಮೆಜರ್ಮೆಂಟ್ ಮಾಡ್ಕೊಳ್ಳೋಣ. ಇದರಲ್ಲಿ ಏನು ನಾವು ಮೆಜರ್ಮೆಂಟ್ ಮಾಡ್ಕೋದು ಅವಶ್ಯಕತೆ ಇರಲ್ಲ. ಶೋಲ್ಡರ್ ಏನು ನಾವು ತೊಗೊಂಡಿರ್ತೇವಲ್ಲ 6 ಇಂಚು, ಎಕ್ಸ್ಟ್ರಾ ಏನು ನಾವು ಅರ್ಧ ಇಂಚ್ ಬಿಟ್ಕೊಂಡಿರ್ತೇವಲ್ಲ ಅಲ್ಲಿಗೆ ಮಾರ್ಕ್ ಮಾಡಿಬಿಟ್ಟು ಅಲ್ಲಿಂದ ನಾವು ಶೋಲ್ಡರನ್ನು ಅಳತೆ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ನಾವು ಹಂಗೆ ಅಜ್ಮಾಸ್ ಕಟ್ ಮಾಡ್ಕೊಂಬಿಟ್ರೆ ನಾವು ಈ ಥರ ಇಟ್ಟಾಗ ಅದು ನಾವು ಕಟ್ ಮಾಡ್ಕೊಂಡಿರೋ ಪೀಸ್ ಆ ಕಡೆ ಈ ಕಡೆ ಸರಿದಾಡಿರುತ್ತೆ. ಹಾಗಾಗಿ ನಮ್ಗೆ ಹೆಚ್ಚು ಕಡಿಮೆ ಬರಬಾರ್ದು. ಈಗ ನೋಡಿ 6 ಇಂಚು ಬರೋ ಥರ ಈ ಥರ ಮಾರ್ಕ್ ಮಾಡಿಬಿಟ್ಟು ನಾವು ನೀಟಾಗಿ ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಈ ಒಂದು ಮೆಜರ್ಮೆಂಟ್ ಮಾತ್ರ ನಾವು ಮುಂಭಾಗದಲ್ಲಿ ನಾವು ಕರೆಕ್ಟಾಗಿ ಇಟ್ಕೊಂಡು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಇಲ್ಲಪ್ಪ ಅಂದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಹೋದರೂ ನಮ್ಗೆ ಶೋಲ್ಡರ್ ಹೆಚ್ಚು ಕಡಿಮೆ ಆಗಿ ಶೋಲ್ಡರ್ ಡ್ರಾಪ್ ಅನ್ನೋದು ಬರುತ್ತೆ. ಹಾಗಾಗಿ ನಾವು ಅದೊಂದು ಪಾಯಿಂಟ್ ನೆನಪಿನಲ್ಲಿ ಇಟ್ಕೊಂಡು ನೋಡಿ ಈ ಥರ ಔಟ್ಲೈನ ಮುಂಭಾಗ ಯಾವ ಥರ ಇರುತ್ತೆ ಅದೇ ಥರನ ನಾವು ಇಲ್ಲಿ ಕಟಿಂಗ್ ಮಾಡ್ತಾ ಬರೋಣ. ನಾವು ಯಾವ ಥರ ಕಟಿಂಗ್ ಇರುತ್ತೆ ಅದೇ ಥರ ಕಟಿಂಗ್ ಮಾಡೋದ್ರಿಂದ ನಮ್ಗೆ ಟೈಮ್ ಅನ್ನೋದು ತುಂಬಾ ಸೇವ್ ಆಗುತ್ತೆ. ಹಾಗಾಗಿ ಒಂದು ಅಳತಿದ್ದಾಗ ಈ ಥರ ಮಾಡ್ಕೋದ್ರಿಂದ ನಮಗೆ ಸ್ಟಿಚಿಂಗ್ ಮಾಡೋಕೆ ತುಂಬಾ ಅನುಕೂಲ ಆಗುತ್ತೆ. ಹಾಗೆ ಬಟ್ಟೆನೂ ವೇಸ್ಟ್ ಅನ್ನೋದು ಆಗೋದಿಲ್ಲ ಈ ಥರ ಮಾಡೋದ್ರಿಂದ. ನೋಡಿ ಇವಾಗ ಒಂದೇ ಟೈಮ್ಗೆ ನಮಗೆ ಇವಾಗ 3 ಪೀಸ್ ಅನ್ನೋದು ರೆಡಿ ಆಯಿತು. ಈ ಥರ ಕಟಿಂಗ್ ಮಾಡ್ಕೊಂಡಿದ್ಮೇಲೆ ನೆಕ್ಸ್ಟ್ ಏನೈತಪ್ಪ ಅಂದ್ರೆ ನಾವು ಟೆಕ್ಸ್ 1 ಇಂಚ್ ಮೇಲಿಟ್ಟು 1.75ವರೆಗೂ ಲೈನ್ ಹಾಕ್ಕೊಳ್ಳೋಣ. ಆಮೇಲೆ 2.5 ಇಂಚ್ ಗ್ಯಾಪ್ ಇಟ್ಬಿಟ್ಟು ಒಂದು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇದು ಮೂರನೇ ಟೆಕ್ಸಿಗೋಸ್ಕರ. ನೋಡಿ ಈ ಥರ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಇವಾಗ ಒಂದು ಖರ್ಚು ಹಾಕ್ಕೊಳ್ಳೋಣ. ಅಂದ್ರೆ ನಮ್ಗೆ ಹಿಂಭಾಗ ಏನು ಇಟ್ಕೊಂಡಿರ್ತೀವಲ್ಲ ಅದಕ್ಕೂ ಒಂದೇ ಲೆವೆಲ್ಲ ನಮಗೆ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೋದು. ಈ ಥರ ಖರ್ಚು ಹಾಕ್ಕೊಳ್ಳೋದ್ರಿಂದ ಕೆಳಗೇನು ಬಟ್ಟೆ ಇರ್ತಾವಲ್ಲ ಎಲ್ಲ ಸೇಮ್ ಒಂದು ಅಳತಿನ ನಮಗೆ ಟೆಕ್ಸ್ ಅನ್ನೋದು ಬರ್ಬೇಕಂದ್ರೆ ನಾವು ಈ ಥರ ನಾವೇನು ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿಗೆ ಒಂದೊಂದು ಖರ್ಚು ಹಾಕ್ಕೋತ ಬರ್ಬೇಕಾಗತ್ತೆ. ಅಂದ್ರೆ ನಮ್ಗೆ ಕರೆಕ್ಟ್ ಒಂದು ಅಳತಿಗೆ ನಮಗೆ ಟೆಕ್ಸ್ ಅನ್ನೋದು ಬರುತ್ತೆ. ಇಲ್ಲ ನಾವು ಹಂಗೆ ಅಜ್ಮಾಸ್ ಮಾಡುತ್ತೇವೆ ಅಂದ್ರೆ ಹೆಚ್ಚು ಕಡಿಮೆ ಅನ್ನೋದಾಗುತ್ತೆ. ನೋಡಿ, ಇವಾಗ ಇದು ಮೇಲಿಂದ ಸ್ವಲ್ಪ ಈ ಥರ ಚಾಪೀಸಿಲ್ಲೇ ತಿಡ್ಕೊಂಬಿಡೋಣ. ಅಂದ್ರೆ ನಮ್ಗೆ ಕೆಳಗೂ ಸ್ವಲ್ಪ ನಾವೇನು ಮಾರ್ಕ್ ಮಾಡಿರ್ತೀವಲ್ಲ ಅದು ಅಂಟ್ಕೊಂಡಿರುತ್ತೆ. ನೋಡಿ, ಇವಾಗ ಸ್ವಲ್ಪ ಮಾರ್ಕ್ ನಮ್ಗೆ ಮೂಡಿತ್ತಲ್ಲ, ಹಾಗೆ ಅದ್ರ ಮೇಲೆ ಇನ್ನೂ ಸ್ವಲ್ಪ ಮಾರ್ಕ್ ಮಾಡ್ಕೊಳ್ಳೋಣ. ಇವಾಗ 3 ಟೆಕ್ಸ್ ಆಯ್ತಲ್ಲ. ಇವಾಗ ನಾನು 4ನೇ ಟೆಕ್ಸ್ ಬೇಕಪ್ಪ ಅಂತಂದ್ರೆ 1.5 ಇಂಚ್ ಮಾರ್ಕ್ ಮಾಡಿ ಈ ಥರ ಒಂದು ಲೈನ್ ಹಾಕ್ಕೋಬೇಕಾಗತ್ತೆ. ಇದು ನಮ್ಗೆ 4ನೇ ಟೆಕ್ಸ್ ಅನ್ನೋದು ರೆಡಿ ಆಗುತ್ತೆ. ನೋಡಿ, ಈ ಥರ ಮಾಡೋದ್ರಿಂದ ಅದೇ ಥರನ ಏನು ಕೆಳಗೆ ಇನ್ನೊಂದು ಪೀಸ್ ಇರುತ್ತಲ್ಲ ಅದನ್ನು ಇದೇ ಥರನ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಈ ಥರ ಕಚ್ಚ ಹಾಕೋದ್ರಿಂದ ನಮ್ಗೆ ಕೆಳಗಿನ ಪೀಸಿಗೂ ಮಾರ್ಕಿಂಗ್ ಮಾಡೋಕೆ ನಮ್ಗೆ ತುಂಬಾ ಸುಲಭ ಆಗುತ್ತೆ. ನೋಡಿ, ಇದು ಸ್ವಲ್ಪ ಲೈಟಾಗಿ ಮೂಡಿದೆ. ಈ ಥರ ಮಾಡೋದ್ರಿಂದ ನಮಗೆ ತುಂಬ ಬೇಗನೆ ಕಟ್ಟಿಂಗ್ ಅನ್ನೋದು ಮಾಡ್ಕೋಬೋದು. ಇವಾಗ ನೋಡಿ, ಈ ಥರ 4 ಟೆಕ್ಸ್ನ ನಾವು ಎಲ್ಲಿ ಮಾರ್ಕ್ ಮಾಡಿರ್ತೇವಲ್ಲ ಅಷ್ಟಕ್ಕೆ ನಾವು ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ನಮ್ಗೆ ಪರ್ಫೆಕ್ಟ್ ಸ್ಟಿಚಿಂಗ್ ಅನ್ನೋದು ಬರುತ್ತೆ. ಹಾಗಾಗಿ ನಾನಿವತ್ತು ತುಂಬ ಬೇಗ ಯಾವ ಥರ ಒಂದು ಅಳತಿ blouse cutting ಮಾಡೋದಂತ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನೆಕ್ಸ್ಟ್ ಏನಪ್ಪ ಅಂದ್ರೆ ಸ್ಲೀವ್ಸ್ ಯಾವ ಥರ ಕಟಿಂಗ್ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು 2 ಪೀಸ್ ಲೈನಿಂಗ್ ಇದೆ. ಇದನ್ನು ಈ ಥರ ಮಡಚಿಬಿಟ್ಟು ನಾವೇನು ಸ್ಲೀವ್ಸ್ ಕಟಿಂಗ್ ಮಾಡಿ ಇಟ್ಕೊಂಡಿರ್ತೇನಲ್ಲ ಅದನ್ನು ಇದ್ರ ಮೇಲೆ ಇಟ್ಕೋಬೇಕಾಗುತ್ತೆ. ನಾನು ಎಲ್ಲ ಸೈಜಿನ ಬ್ಲೌಸ್ ಕಟಿಂಗನ್ನು ತೋರಿಸಿದ್ದೀನಿ. 32 ಇಂದ ಹಿಡಿದು 42ವರೆಗೂ ನಾನು ಎಲ್ಲ ಥರ ಬ್ಲೌಸ್ ಸೈಜ್ ಕಟ್ಟಿಂಗನ್ನು ನಿಮ್ಗೆ ತೋರಿಸಿದ್ದೀನಿ. ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ. ಇವಾಗ ನಾನು ಸ್ಲೀವ್ಸ್ ಯಾವ ಥರ ಕಟಿಂಗ್ ಮಾಡೋದಂತ ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ನಾವು ಕಟಿಂಗ್ ಮಾಡಿರುವ ಸ್ಲೀವ್ಸ್ ಇಟ್ಕೊಂಡ್ಬಿಟ್ಟು ಇದನ್ನು ಒಂದು 1/4 ಇಂಚ್ ನಾವು ಮೇಲೆ ಇಟ್ಕೊಳ್ಳೋಣ. ಯಾಕಂದ್ರೆ ನಮ್ಮ ಕೆಳಗೆ ಅಂಚು ಭಾಗ ಇರ್ತಲ್ಲ ಅದು ಹೆಚ್ಚು ಕಡಿಮೆ ಅನ್ನೋದಿರುತ್ತೆ. ಇವಾಗ ನಮ್ಗೆ ಬಟ್ಟೆ ಪೀಸ್ ತುಂಬ ಇರೋದ್ರಿಂದ ಒಳಗೆಲ್ಲ ಒಂದು ಪೀಸ್ ಹೆಚ್ಚು ಕಡಿಮೆಯಿಂದ ಸ್ವಲ್ಪ ಸರಿದಾಡಿರುತ್ತೆ. ಹಾಗಾಗಿ ನಾನು ಕೆಳಗೆ ಒಂದು 1/4 ಇಂಚ್ವರೆಗೂ ನಾನು ಎಕ್ಸ್ಟ್ರಾ ಬಿಟ್ಬಿಟ್ಟು ಇವಾಗ ಔಟ್ಲೈನ್ ಯಾವ ಥರ ನಾವು ಮಾರ್ಕ್ ಮಾಡಿ ಕಟಿಂಗ್ ಮಾಡಿರ್ತೇವಲ್ಲ ಅದೇ ಥರನ ಕಟಿಂಗ್ ಮಾಡೋ ತೋರಿಸ್ತಾ ಇದ್ದೇನೆ ನೋಡಿ.
ಈ ಥರ ಕಟಿಂಗ್ ಮಾಡೋದ್ರಿಂದ ನಮಗೆ ಒಂದೇ ಥರ ಸೈಜ್ ಬ್ಲೌಸ್ ಸ್ಟಿಚಿಂಗ್ ಅನ್ನೋದು ಬರುತ್ತೆ. ಈಗ ಬೇರೆ ಬೇರೆ ಕಟಿಂಗ್ ಮಾಡ್ತೇವಲ್ಲ, ಆವಾಗ ಸ್ವಲ್ಪ ಹೆಚ್ಚು ಕಡಿಮೆ ಅನ್ನೋದು ಆಗುತ್ತೆ. ಇವಾಗ ಈ ಥರ ಕಟಿಂಗ್ ಮಾಡೋದ್ರಿಂದ ನಮಗೇನು ಈಗ 3 ಬ್ಲೌಸ್ ಕೊಟ್ಟಾರಲ್ಲ ಒಂದು ಅಳತಿ, ಇದು ಎಲ್ಲ ಬ್ಲೌಸು ಒಂದೇ ಮೆಜರ್ಮೆಂಟಲ್ಲಿ ನಮ್ಗೆ ರೆಡಿ ಆಗ್ತಾವೆ ಸ್ಟಿಚಿಂಗ್ ಮಾಡಿದಾಗ. ನೋಡಿ, ಈ ಥರ ಕೆಳಗೆ ನಾವು ಒಂದು ಅರ್ಧ ಇಂಚ್ ಬಿಟ್ಬಿಟ್ಟು ಈ ಥರ ಕಟಿಂಗ್ ಮಾಡೋದ್ರಿಂದ ಏನು ಹೆಚ್ಚು ಕಡಿಮೆ ಅನ್ನೋದಾಗೋದಿಲ್ಲ. ನಮ್ಗೆ ಸ್ಟಿಚಿಂಗ್ಕಿನ್ನ ಪರ್ಫೆಕ್ಟಾಗಿ ಕಟಿಂಗ್ ಪರ್ಫೆಕ್ಟಾಗಿರಬೇಕು. ಅಂದ್ರೆ ನಮ್ಗೆ ಸ್ಟಿಚಿಂಗ್ ಮಾಡೋ ಮುಂದೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ನೋಡಿ, ಇದು ಮುಂಭಾಗ ಒಂದು ಅರ್ಧ ಇಂಚಿನಷ್ಟು ಬಿಟ್ಟು ಈ ಥರ ಮಾರ್ಕ್ ಮಾಡಿಬಿಟ್ಟು ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ ಮುಂಭಾಗನ. ನೋಡಿ, ಈ ಥರ ಕಟ್ ಮಾಡ್ಕೊಂಬಿಟ್ರೆ ನಮಗೆ ಕಟಿಂಗ್ ಅನ್ನೋದು ತುಂಬಾ ಬೇಗ ಆಗುತ್ತೆ. ಈಗ ನಾವು ಸಪ್ರೇಟಾಗಿ ಕಟಿಂಗ್ ಮಾಡ್ಬೇಕಂದ್ರೆ 3 ಬ್ಲೌಸಿಗೆ ನಮ್ಗೆ ತುಂಬ ಟೈಮ್ ಹಿಡಿಯುತ್ತೆ. ಅದೇ ಥರನ ಕ್ರಾಸ್ ಬೆಲ್ಟ್ ನಾವು ಮಾರ್ಕ್ ಮಾಡಿಬಿಟ್ಟು ನಾವು ಯಾವ ಥರ ಮಾರ್ಕ್ ಮಾಡಿರ್ತೇವಲ್ಲ, ಕಟಿಂಗ್ ಮಾಡಿ ಇಟ್ಕೊಂಡಿರ್ತೇವೆ, ಅದನ್ನ ಏನು ಮೇಲೆ ಇಟ್ಬಿಟ್ಟು ಈ ಥರ ಔಟ್ಲೈನ್ನ ಕಟಿಂಗ್ ಮಾಡ್ಕೊಂಬಿಡೋಣ. ಇವಾಗ ಕ್ರಾಸ್ ಬೆಲ್ಟು ತುಂಬಾ ಬೇಗ ರೆಡಿ ಆಯಿತು. ಈ ಥರ ಕಟಿಂಗ್ ಮಾಡಿಬಿಟ್ಟು ನಾವು ತುಂಬ ಫಾಸ್ಟಾಗಿ ಸ್ಟಿಚಿಂಗ್ ಮಾಡ್ಬೋದು. ನೋಡಿ, ಈ ಥರ ನಾವು ಯಾವ ಥರ ಕಟಿಂಗ್ ಮಾಡಿದ್ದೇವೆ ಅಂತ. ಈಗ ನಮ್ಗೆ ಎಲ್ಲನೂ 3 3 ಪೀಸಾಗಿ ರೆಡಿ ಆಯಿತು. ನೋಡಿ, ಇದೇ ಥರನ ನಾವು ಎಲ್ಲ ಸೈಜಿನ ಕಟಿಂಗು ಇದೆ. ನೋಡಿ, ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ. Thank you for watching.